ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಾ ಇದ್ರಲ್ಲ, KPSC, KEA, KSP, ಯಾವುದೇ ಎಕ್ಸಾಮ್ಸ್ ಇರ್ಬೋದು, ಇನ್ಕ್ಲೂಡಿಂಗ್ ಬ್ಯಾಂಕಿಂಗ್ ಎಕ್ಸಾಮ್ಸ್ ಇರ್ಬೋದು, ಮತ್ತೆ ನೀವು FDA, SDA, KAS exam, police constable, police, ಯಾವ ಎಕ್ಸಾಮ್ಸ್ ಹೋದ್ರೂ ನಮ್ಮ ಕರ್ನಾಟಕದಲ್ಲಿ ಯಾವುದೇ ನೋಟಿಫಿಕೇಶನ್ ಆಗಲ್ಲ, ಆದ್ರೂ ಅದರಲ್ಲಿ ಕರಪ್ಷನ್ ಆಗುತ್ತೆ. ಅದ್ರ ವಿರುದ್ಧ ಫೈಟ್ ಮಾಡೋದಕ್ಕೆ ಅಂತ ಹೇಳಿ ಅಕ್ಸ ಸಂಘಟನೆ, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಸಾಕಷ್ಟು ಸುಮಾರು ಒಂದು 5 ವರ್ಷದಿಂದ ತುಂಬಾ ವರ್ಕ್ ಮಾಡ್ಕೊಂಡ್ ಬಂದಿದ್ದೀವಿ. ನೀವು ನೋಡಿರ್ಬೋದು, KS 3 exam ಮಾಡಿದ್ವಿ, PSI scam, 947 ಜನ ಪ್ರಾಮಾಣಿಕವಾಗಿ ನಿಮ್ಮ ಥರ ಏನು ಇವತ್ತು ಕಷ್ಟಪಟ್ಟು ಓದ್ತಾ ಇದ್ದೀರಾ, ಅದೇ ರೀತಿ ಅವರು ಸೆಲೆಕ್ಟ್ ಆಗಿದ್ದಾರೆ. ಸಾವಿರಾರು ಜನ PC ಅಂದರೆ ಯಾವುದೇ ರೀತಿ ಕರಪ್ಷನ್ ಆಗ್ದಿರಾ ಸೆಲೆಕ್ಟ್ ಆಗಿ ಇವತ್ತು ವರ್ಕ್ ಮಾಡ್ತಿದ್ದಾರೆ. ನೀವು ಅದಾದಮೇಲೆ ಟೀಚರ್ಸ್ ರೆಕ್ರೂಟ್ಮೆಂಟಲ್ಲಿ ನೋಡಿರ್ಬೋದು, UGC qualified ಆಗಿರೋರು ತಗೊಳ್ಳಿ ಅಂತಲೂ ವರ್ಕ್ ಮಾಡಿದ್ದೀವಿ. ಅದಾದಮೇಲೆ JTO, junior training officer ಅಂತ ಹೇಳಿ ಸುಮಾರು 1,500 ಪೋಸ್ಟು, ಅದ್ರ ಬಗ್ಗೆನೂ ಹೋರಾಟ ಮಾಡಿದ್ದೀವಿ. KSRTCಯಲ್ಲಿ BMTC post 2,000 2,500 post, ಅದು ಕೂಡ ಪ್ರಾಮಾಣಿಕವಾಗಿ ಯಾರು ಓದ್ತಾ ಇದ್ರು ಅವರಿಗಷ್ಟೇ ಸೆಲೆಕ್ಟ್ ಆಗಿದ್ದಾರೆ. ಅಂದರೆ ಪ್ರಾಮಾಣಿಕವಾಗಿ ಸೆಲೆಕ್ಟ್ ಆಗ್ಬೇಕಂತಂದ್ರೆ ಒಂದು ಪ್ರೆಷರ್ ಗ್ರೂಪ್ ಇರಬೇಕಾಯ್ತು. ಆ ಪ್ರೆಷರ್ ಗ್ರೂಪು ಸುಮಾರು ಒಂದು 5 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀವಿ. KPSC, KE ಅಂತ ಎಕ್ಸಾಮ್ಸ್, ಯಾವುದೇ ಎಕ್ಸಾಮ್ಸ್ ಆದರೆ ಕರ್ನಾಟಕ ಅಂದರೆ ನಿಮಗೆ ಗೊತ್ತಿರಬೇಕು KE ಅಂತ ಎಕ್ಸಾಮ್ಸ್ ಏನೇನಾಗುತ್ತೆ ಅಂತ ಹೇಳಿ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು ಎಕ್ಸಾಮ್ಸ್ ಕಂಡಕ್ಟ್ ಮಾಡುತ್ತೆ, ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಅಂದರೆ ಒಂದು ಟ್ರಾನ್ಸ್ಪರೆನ್ಸಿ, ಒಂದು ಅಕೌಂಟಬಿಲಿಟಿ ಮೇಂಟೈನ್ ಮಾಡ್ತಾ ಇರೋದು because of ನಮ್ಮ ಒಂದು ಪ್ರೆಷರ್ ಗ್ರೂಪ್ ಇದೆ ಅಂತ ಹೇಳಿ. ಅರ್ಥ ಆಗ್ತಿದೆಯಲ್ಲ? ಯಾಕೆ ಅಂತಂದ್ರೆ ಒಂದು ಎಕ್ಸಾಮ್ ನಡೆಸಿದ್ರೆ ಫೀಸ್ ಪೇ ಮಾಡೋದ್ರಿಂದ ಹಿಡಿದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ರಿಸಲ್ಟ್ಸ್ ಬರೋವರೆಗೂ ಟ್ರಾನ್ಸ್ಪರೆನ್ಸಿ ಇರಬೇಕು. ನೀವು ಒಂದು ಎಕ್ಸಾಮ್ ಬರೀತೀರಾ ಅಂತಂದ್ರೆ ಅದು ರಿಸಲ್ಟ್ಸ್, ಇಂಡಿವಿಜುವಲ್ ರಿಸಲ್ಟ್ಸು ಯಾರು ಬೇಕಾದ್ರೂ ನೋಡೋ ತರ ಇರಬೇಕು. ಅವಾಗ ಅಷ್ಟೇ ಟ್ರಾನ್ಸ್ಪರೆನ್ಸಿ ಆಗುತ್ತೆ, ಕರೆಕ್ಟ್ ಅಲ್ವಾ? ಮತ್ತೆ ಕ್ವಶನ್ಸ್ ಪೇಪರ್ಸ್ ತಗೊಂಡು ಎಕ್ಸಾಮ್ ಸೆಂಟರ್ ಅಷ್ಟೇ ತುಂಬಾ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ ಮಾತ್ರ ಪ್ರಾಮಾಣಿಕವಾಗಿ ಸೆಲೆಕ್ಟ್ ಆಗ್ತಾರೆ. ಇಲ್ಲ ಅಂತಂದ್ರೆ ಪ್ರಿನ್ಸಿಪಲ್ಸೇ ಬುಕ್ ಮಾಡ್ಕೊಂಡ್ರೆ ದುಡ್ಡಿರೋರಷ್ಟೇ ಸೆಲೆಕ್ಟ್ ಆಗ್ತಾರೆ, ಹೌದಾ ಇಲ್ವಾ? ಇಲ್ಲಿ ಹೊರಗಡೆ ಕ್ಲಾಸ್ ರೂಮ್ ಅಲ್ಲಿ ಪ್ರಿನ್ಸಿಪಲ್ಸ್ ಬುಕ್ ಮಾಡ್ಕೊಂಡ್ರೆ ಬರೀ ಲಕ್ಷದಲ್ಲಿ ಮುಗಿಯುತ್ತೆ. ಲಕ್ಷ, 5 ಲಕ್ಷ, 10 ಲಕ್ಷದ ಒಂದು ಜಾಬ್ ತಗೊಂಡ್ಬಿಡ್ತಾರೆ. ಅದೇ KPSC members ಅಲ್ಲಿರೋ ಸಿಬ್ಬಂದಿಗಳ ಹತ್ರ ಹೋದ್ರೆ ಒಂದ್ ಜಾಬ್ ತಗೊಬೇಕಂದ್ರೆ 20 ಲಕ್ಷ, 50 ಲಕ್ಷ, 1 ಕೋಟಿ ತನಕ ಕೊಟ್ಟು ಜಾಬ್ ತಗೊಳೋರು ಇದ್ದಾರೆ. ನೀವು ನಿಮ್ಮಲ್ಲೇ ಗೊತ್ತಿರುತ್ತೆ, ಯಾರು ನಿಮ್ಗೆ ಗೊತ್ತಿರಲ್ವ ಯಾರು ಚೆನ್ನಾಗಿ ಓದ್ತಾರೆ, ಯಾರು ಚೆನ್ನಾಗಿ ಓದಲ್ಲ ಅಂತ ಹೇಳಿ. ನಿಮ್ಗಿಂತ ಚೆನ್ನಾಗಿ ಓದದೇ ಇದ್ದವ್ರು ಪಾಸ್ ಆಗ್ತಿದಾರೆ ಅಂತ ಅಂದಾಗ ಅದು ನಿಮ್ಗೆ ಏನ್ ಅನ್ಸುತ್ತೆ ಅವಾಗ? ಇಲ್ಲ ನಿಮ್ ರಿಲೇಟಿವ್ಸ್ ಯಾರೋ ಮನೇಲಿ ಕೂತ್ಕೊಂಡು ಎಕ್ಸಾಮ್ ಬರೆದು ಪಾಸ್ ಆಗ್ತಾರೆ ಅಂದಾಗ, ನೀವು ಇಷ್ಟೆಲ್ಲ ಕಷ್ಟಪಟ್ಟು ಕ್ಲಾಸ್ ತಗೊಂಡು ಮನೇಲಿ ಬಿಟ್ಟು ನಿಮ್ಮ ಯಾವುದೇ ಒಂದು ಫಂಕ್ಷನ್ಸ್ಗೆ ಅಟೆಂಡ್ ಮಾಡ್ತೀರಾ, ನೀವಿಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಲೈಬ್ರರಿ ಓದ್ಕೊಂಡು ಯಾವ ಎಕ್ಸಾಮ್ಸ್ ಕ್ಲಿಯರ್ ಮಾಡಿಲ್ಲ ಅಂದಾಗ ನಿಮ್ಗೆ ಏನ್ ಅನ್ಸುತ್ತೆ ಅವಾಗ? ಏನ್ ಅನ್ಸುತ್ತೆ?
ಬೇಜಾರ್ ಅಂತಂದಿಲ್ಲ. ಇಡೀ ಲೈಫ್ ನೀವು ಇದು ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ತಾ ಇರ್ತೀರ, ನಿಮಗೆ ಸಿಕ್ಕಿರಲ್ಲ. ಯಾರೋ ಮನೇಲಿ ಕೂತ್ಕೊಂಡು ಜಾಬ್ ತಗೊಂತಾರಂತಂದ್ರೆ ಓವರ್ ನೈಟ್ ಅಲ್ಲಿ ಕ್ವಶನ್ ಪೇಪರ್ ಸಿಕ್ಕಿದ್ರೆ 100 ಕ್ವಶನ್ಸ್ ಏನ್ ಅದರಲ್ಲಿ multiple choice questions, first standard student ಕೂಡ 100 ಕ್ವಶನ್ಸ್ ಕೊಟ್ಬಿಟ್ರೆ ಅವನು ಕೂಡ ಪಾಸ್ ಆಗ್ಬಿಡ್ತಾನೆ. ಆಗ್ತಾರ ಇಲ್ವಾ ಹೇಳಿ? ಇಷ್ಟೆಲ್ಲ ಕಷ್ಟಪಟ್ಟರು ಒಂದು ಎಕ್ಸಾಮ್ ಪಾಸ್ ಆಗಿ ಒಂದು ರಿಸಲ್ಟ್ಸ್ ಒಂದು ಜಾಬ್ ತಗೊಂಡು ತುಂಬಾ ಕಷ್ಟ ಇದೆ. ಅಂಥದ್ರಲ್ಲಿ ಓವರ್ ನೈಟ್ ಅಲ್ಲಿ ಜಾಬ್ ಸಿಗುತ್ತಂತಂದ್ರೆ ಕೆಲವ್ರಿಗೆ ಅದನ್ನೆಲ್ಲ ಕಡಿವಾಣ ಹಾಕ್ಬೇಕಾ ಬೇಡವಾ? ಹಾಕ್ಬೇಕಾ? ಇದ್ರ ಜೊತೆಯಲ್ಲಿ ಇದೆಲ್ಲ ಆಗಕ್ ಮೊದ್ಲು ನೇಮಕಾತಿ ಆದ್ರೆ ತಾನೇ ಇದೆಲ್ಲ ಕಡಿವಾಣ ಹಾಕಕ್ಕಾಗುತ್ತೆ. ಕರ್ನಾಟಕದಲ್ಲಿ ಮೋರ್ ದೆನ್ 3 lakhs vacancy ಇದೆ. More than 3 lakhs vacancy. ನೀವೆಲ್ಲ ಒಂದೇ ಒಂದು ವರ್ಷದಲ್ಲಿ ಜಾಬ್ ತಗೊಬೋದು. ಒಂದೇ ವರ್ಷ ನೀವು ಕೋಚಿಂಗ್ ತಗೊಂಡು ಅಲ್ಲಿ ನೋಟಿಫಿಕೇಶನ್ಸ್ ಆಯ್ತಂತಂದ್ರೆ ಒಂದು ವರ್ಷದಲ್ಲಿ ಜಾಬ್ ತಗೊಬೋದು. SDA PU ಮೇಲೆ ಹಾಕ್ಬೋದು, ಡಿಗ್ರಿ ಮೇಲೆ FDA notifications ಹಾಕ್ಬೋದು, PU ಮೇಲೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಬರೀಬೋದು, ಡಿಗ್ರಿ ಮೇಲೆ PSI exam ಬರೀಬೋದು, ಒಂದು B.Ed ಮಾಡಿದ್ರೆ ಟೀಚರ್ ಆಗ್ಬೋದು. ಆಗ್ಬೋದಾ ಇಲ್ವಾ? ಎನಿ ಡಿಗ್ರಿ KAS exam ಬರೀಬೋದು. ಎಕ್ಸಾಮ್ ನೋಟಿಫಿಕೇಶನ್ಸ್ ಆದ್ರೆ ಅಲ್ವಾ ಎಕ್ಸಾಮ್ ಬರೆಯಕ್ಕಾಗೋದು. ಇಲ್ಲಿ ನೋಟಿಫಿಕೇಶನ್ಸೇ ಮಾಡಿಲ್ಲ ಅಂತಂದ್ರೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಸಾವಿರಾರು ಹುದ್ದೆ ಖಾಲಿ ಇದ್ದಾವೆ. ಎವ್ರಿ ಇಯರ್ ರಿಟೈರ್ಮೆಂಟ್ ಆಗುತ್ತಾ ಇಲ್ವಾ ಪ್ರತಿ ಡಿಪಾರ್ಟ್ಮೆಂಟ್ ಅಲ್ಲೂ? ನೀವು ಇವತ್ತು ಚಿಕ್ಕೋರ್ ಇರ್ಬೋದು, ಇನ್ನು ಇವಾಗ ಬಂದಿರ್ಬೋದು, ಆದ್ರೆ ಇವಾಗ್ಲಿಂದ ಪ್ರಶ್ನೆ ಮಾಡೋದ್ ಕಲೀರಿ. ನೀವು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಏನು ಚೇಂಜಸ್ ಆಗಲ್ಲ. ನಮ್ಮ ಸೊಸೈಟಿ ಯಾವಾಗ ಚೇಂಜ್ ಆಗುತ್ತೆ ಅಂತಂದ್ರೆ ಕ್ವಶನ್ ಮಾಡಿದಾಗ ಅಷ್ಟೇ ಚೇಂಜಸ್ ಆಗುತ್ತೆ. ನೀವು ಒಂದು ಸತಿ MLA question ಮಾಡಿಲ್ಲ ಅಂತಂದ್ರೆ ನಿಮ್ ಕಾನ್ಸ್ಟಿಟ್ಯೂನ್ಸಿ ಬೆಳವಣಿಗೆ ಆಗಲ್ಲ. ಆಗುತ್ತಾ? ಒಂದ್ ರೋಡ್ ಹಾಕ್ಸ್ಬೇಕು, ಒಂದ್ ಚರಂಡಿ ಹಾಕ್ಸ್ಬೇಕು, ಒಂದ್ ವಾಟರ್ ತಗೊಂಡ್ಬರ್ಬೇಕಂತಂದ್ರು ನಿಮ್ MLA question ಮಾಡ್ಬೇಕು. ಒಂದು ಮಿನಿಸ್ಟರ್ ಕ್ವಶನ್ ಮಾಡ್ಬೇಕಂತ ಕ್ವಶನ್ ಮಾಡಿಲ್ಲ ಅಂತಂದ್ರೆ ಅವ್ನು ಏನು ಮಾಡಲ್ಲ. ಮಾಡ್ತಾರ? ರೆಕ್ರೂಟ್ಮೆಂಟ್ ಅವರ ಆಯಾ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಮಿನಿಸ್ಟರ್ಸ್ ಎಷ್ಟು ವೇಕೆನ್ಸಿ ಇದೆ ಅಂತ ಅಪ್ರೂವಲ್ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಕಳಿಸ್ಬೇಕಂತಂದ್ರೆ ಒಬ್ಬ ಮಿನಿಸ್ಟರ್ ಮನ್ಸ್ ಮಾಡ್ಬೇಕು, ಅಲ್ಲಿರೋ ಕಮಿಷನರ್ಗೆ ಪ್ರೆಷರ್ ಹಾಕ್ಬೇಕು, ಕಮಿಷನರ್ಗೆ ಹೇಳ್ಬೇಕು ಅವರು, ಅವಾಗಷ್ಟೇ ಅವ್ರು ಲಿಸ್ಟ್ ಕಳಿಸ್ತಾರೆ ಏನ್ ವೇಕೆನ್ಸಿ ಇದೆ ಏನಿಲ್ಲ ಅಂತ ಹೇಳಿ. ಹೌದಾ ಇಲ್ವಾ? ಇವಾಗ್ಲಿಂದ ನೀವು ಪ್ರಶ್ನೆ ಮಾಡೋದ್ ಕಲಿಬೇಕು. ನಮ್ ಕರ್ನಾಟಕದಲ್ಲಿ ಮೋರ್ ದೆನ್ 3 lakhs vacancy ಇದೆ. ಈ ನೋಟಿಫಿಕೇಶನ್ಸ್ ಮಾಡಿ ಅಂತ ಹೇಳಿ ನೆಕ್ಸ್ಟ್ 1 ಇಯರ್ ಅಲ್ಲಿ ಕನಿಷ್ಠ 1 ಲಕ್ಷ ವೇಕೆನ್ಸಿ ಕಾಲ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಸಾಕಷ್ಟು ಬಾರಿ ಪ್ರತಿಭಟನೆ ಮಾಡಿದೀವಿ ಫ್ರೀಡಂ ಪಾರ್ಕ್ ಅಲ್ಲಿ ಬೆಂಗಳೂರಲ್ಲಿ. ಇಲ್ಲೂ ಕೂಡ ಒಂದ್ಸತಿ ಲಾಸ್ಟ್ ಆಲ್ಮೋಸ್ಟ್ ಒಂದ್ ವರ್ಷ ಆಯ್ತು ಒಂದ್ ರ್ಯಾಲಿ ಮಾಡಿದ್ವಿ. ತುಂಬಾ ಜನ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ರು ವಿದ್ಯಾರ್ಥಿಗಳೆಲ್ಲರೂ. ಇದೇ 25ನೇ ತಾರೀಕು, ಸೆಪ್ಟೆಂಬರ್ 25ನೇ ತಾರೀಕು ಶ್ರೀನಗರದಿಂದ DC ಕಚೇರಿಗೆ ಒಂದು ಪಾದಯಾತ್ರೆ ಮಾಡ್ತಾ ಇದೀವಿ. ನೋಡಿ, ನಾವೆಲ್ಲ ಒಗ್ಗಟ್ಟಾಗಿಲ್ಲ ಅಂತಂದ್ರೆ ಏನು ಚೇಂಜಸ್ ಮಾಡೋಕ್ಕಾಗಲ್ಲ. ಇವತ್ತು ನಾವು ಒಗ್ಗಟ್ಟಾಗಿಲ್ಲ ಅಂತಂದ್ರೆ ಸರ್ಕಾರ ಕೇಳಲ್ಲ. ನೀವು 100 ಜನ ಪ್ರಶ್ನೆ ಮಾಡೋದಕ್ಕೂ ಸಾವಿರಾರು ಜನ ಪ್ರಶ್ನೆ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಒಬ್ಬ ಫೈಟ್ ಮಾಡೋದಕ್ಕೂ ಸಾವಿರಾರು ಜನ ಫೈಟ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಇದೆಯಾ ಇಲ್ವಾ?
Yes or no? ನೀವು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ನೀವು ಮನ್ಸ್ ಮಾಡಿದ್ರೆ ಒಬ್ಬೊಬ್ರು 100-100 ಜನ ಕರ್ಕೊಂಡ್ ಬರ್ಬೋದು. ಆಗಿಲ್ಲ ಕನಿಷ್ಠ 10 ಜನನಾದ್ರೂ ನೀವು ಕರ್ಕೊಂಡ್ ಬರ್ಬೋದು. ಆಗುತ್ತಾ ಇಲ್ಲ? ಆಗುತ್ತಾ ಇಲ್ಲ? ಒಂದು ದಿನ ನೀವು ಪಾರ್ಟಿಸಿಪೇಟ್, ಜಸ್ಟ್ ಹಾಫ್ ಡೇ, ಬೆಳಗ್ಗೆ ಬರ್ತೀರಾ ಅಂದ್ರೆ ಒಂದ್ 2ರಿಂದ 3 ಕಿಲೋಮೀಟರ್ ನಡೆಯಕ್ಕಾಗಲ್ಲ ನಿಮ್ ಕೈಲಿ? ಯಾರ ಕೈಯಲ್ಲಾಗಲ್ಲ? ಲಾಸ್ಟ್ ಟೈಮ್ ಪ್ರತಿಭಟನೆ ಮಾಡಿದ್ವಿ, ಅದು ಪಾಪ ಹ್ಯಾಂಡಿಕ್ಯಾಪ್ಟ್, ನೀವು ನೋಡಿಲ್ಲ, ಪಾಪ ಅವನು ಕೂಡ ನಡ್ಕೊಂಡ್ ಬರ್ತಿದ್ದಾನಂದ್ರೆ ಯೋಚನೆ ಮಾಡಿ. ನೀವು 5 ವರ್ಷ ಆದ್ಮೇಲೆ ಪ್ರತಿಭಟನೆ ಮಾಡೋದಲ್ಲ, ಇವಾಗ ಒಂದ್ ದಿವಸ ಶಾಂತಿಯುತ ಪ್ರತಿಭಟನೆಗೆ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡ್ಬೇಕು. ಯಾಕೆ ಅಂತಂದ್ರೆ ನಮ್ಮ ರೈಟ್ಸ್ ನ ನಾವೇ ಕೇಳ್ಬೇಕು. ನಿಮ್ಮ ತಂದೆ ತಾಯಿ ಬಂದು ಇಲ್ಲಿ ಪ್ರತಿಭಟನೆ ಮಾಡಿ ನೋಟಿಫಿಕೇಶನ್ಸ್ ಮಾಡಿ ಅಂತ ಕೇಳಕ್ಕಾಗುತ್ತಾ? ಆಗುತ್ತಾ? ಇಲ್ಲ ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಾದ್ರೂ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರನ್ನ ಯಾರಾದ್ರೂ ಕಳ್ಸಿ ಇಲ್ಲಿ ಪ್ರತಿಭಟನೆಗೆ ಭಾಗವಹಿಸಿ ಅಂತ ನೀವು ಹೇಳಕ್ಕಾಗುತ್ತಾ? ಇಲ್ಲೇ ಇರ್ತೀರಾ. ನಾವು ಬೆಂಗಳೂರು ಬನ್ನಿ ಅಂತ ಹೇಳ್ತಾ ಇಲ್ಲ ನಿಮ್ಗೆ. ಇದೇ ಧಾರವಾಡದಲ್ಲಿ ನಾವು ಮಾಡ್ತಾ ಇರೋದು ಪ್ರತಿಭಟನೆ ಅಂದ್ರೆ ಪಾದಯಾತ್ರೆ. ಅದು ಶಾಂತಿಯುತವಾಗಿ ಪಾದಯಾತ್ರೆ ಮಾಡ್ತಾ ಇದೀವಿ. ನಮ್ಮ ಒಗ್ಗಟ್ಟನ್ನು ತೋರಿಸ್ಬೇಕು ಸರ್ಕಾರಕ್ಕೆ. ಸರ್ಕಾರಕ್ಕೆ ನಮ್ಮ ಒಗ್ಗಟ್ಟನ್ನು ತೋರಿಸಿಲ್ಲ ಅಂದ್ರೆ, ನಮ್ಮ ಯೂನಿಟಿನ ತೋರಿಸಿಲ್ಲ ಅಂತಂದ್ರೆ ಸರ್ಕಾರ ಕೇಳಲ್ಲ. ಸರ್ಕಾರ ಕೇಳ್ಬೇಕಂತಂದ್ರೆ ನಾವೆಲ್ಲ ಸೇರಿ ಪ್ರಶ್ನೆ ಮಾಡ್ಬೇಕು. ನೀವು ಇಷ್ಟು ನೋಟಿಫಿಕೇಶನ್ಸ್ ಇದೆ, ಏನು ಮಾಡಿಲ್ಲ ಅಂತ ಹೇಳಿ. 3 ವರ್ಷ ಆಗಿದೆ PC notifications ಆಗಿ, 5 ವರ್ಷ ಆಗಿದೆ PSI notification ಆಗಿ, FDA SDA 7ರಿಂದ 8 ವರ್ಷ ಆಗಿದೆ. ಟೀಚರ್ಸ್ ರೆಕ್ರೂಟ್ಮೆಂಟ್ ಆಗಿ ಅಷ್ಟೇ 3 ವರ್ಷ ಆಯ್ತು ಟೀಚರ್ಸ್ ರೆಕ್ರೂಟ್ಮೆಂಟ್. ಅದು GPSTR, HSTR. ನಿಮ್ಗೆ ದೈಹಿಕ ಶಿಕ್ಷಕರು ಅಂತಂದ್ರೆ ಸುಮಾರು 17 ವರ್ಷ ಆಗಿದೆ. 17 ವರ್ಷದಿಂದ ನೋಟಿಫಿಕೇಶನ್ಸ್ ಆಗಿಲ್ಲ. ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಪ್ರತಿ ದಿನ ಒಂದೊಂದು ಸ್ಟೇಟ್ಮೆಂಟ್ಸ್ ಕೊಡ್ತಾರೆ. ಇನ್ನೇ ನಾಳೆ 5,000 ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತಾರೆ, ಇಲ್ಲ ನೆಕ್ಸ್ಟ್ ವೀಕ್ 10,000 ವೇಕೆನ್ಸಿ ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದೇ ರೀತಿ ಸುಳ್ಳು ಹೇಳ್ತಾ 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 ಅವರು ಇವಾಗ 20,000 ತನಕ ಬಂದಿದ್ದಾರೆ. 20,000 ವೇಕೆನ್ಸಿ ಕಾಲ್ ಮಾಡ್ತೀವಿ ಅಂತ ಹೇಳಿ ಪೇಪರ್ ಅಲ್ಲಿ ಇನ್ನೊಂದ್ ಸ್ವಲ್ಪ ದಿನ ಹೋಗ್ಬಿಟ್ರೆ ಯಾರು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ನೆಕ್ಸ್ಟ್ 30,000 ಬರ್ತಾರೆ ಅವರು. ಅಲ್ಲಿರೋದು 70,727 ಹುದ್ದೆ ಖಾಲಿ ಇದೆ. 70,727 ಹುದ್ದೆ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಹುದ್ದೆ ಇದೆ. ಇಲ್ಲಿ ಸ್ಕೂಲ್ ಮಕ್ಕಳು, ಇಲ್ಲಿ ಟೀಚರ್ಸ್ ಇಲ್ಲ ಅಂತ ಹೇಳಿ ಎಷ್ಟೋ ಸ್ಕೂಲ್ಸ್ಗೆ TC ತಗೊಂಡು, ಗೌರ್ಮೆಂಟ್ ಸ್ಕೂಲಲ್ಲಿರೋ ಮಕ್ಕಳು TC ತಗೊಂಡು ಪ್ರೈವೇಟ್ ಸ್ಕೂಲಲ್ಲಿ ಹೋಗ್ತಾ ಇದ್ದಾರೆ. ಅಂದ್ರೆ ಆ ಪರಿಸ್ಥಿತಿ ತಗೊಂಬಂದಿರೋದು ಯಾರು? ಸರ್ಕಾರ. ಇವತ್ತಿನ ದಿನ ನಿಮ್ದು ಆ ಪರಿಸ್ಥಿತಿಗೆ ಬರಬಾರ್ದು. ಏನಂದ್ರೆ ಇವತ್ತು ನೀವು ಸರ್ಕಾರಿ ಕೆಲಸ ತಗೊಬೇಕು ಅಂತ ಇಲ್ಲಿ ಬಂದಿದ್ದೀರಾ. ನಾಳೆ ದಿನ 5 ವರ್ಷ ಓದಾದ್ಮೇಲೆ ನೀವು ಒಂದ್ ವರ್ಷನೂ ಇಂಪಾರ್ಟೆಂಟು. ಅದೇ ನೀವು 2, 3, 5 ವರ್ಷ ನೀವು ಕಾಲ ಕಳೆದಾದ್ಮೇಲೆ ಪ್ರೈವೇಟ್ ಜಾಬ್ ಹೋಗ್ತೀನಿ ಅಂತಂದ್ರೆ ನಿಮ್ಗೆ ಇಷ್ಟ ಆಗುತ್ತಾ ಅವಾಗ? ಆಗುತ್ತಾ? ಇಲ್ಲಿಂದ ಟೈಮು, ಎನರ್ಜಿ, ಮನಿ ಯಾರು ಕೊಡ್ತಾರೆ?
ದುಡ್ಡು ಬೇಕಾದ್ರೆ ದುಡಿಬೋದು, ನೀವು ಹಾಕಿರೋ ಇನ್ವೆಸ್ಟ್ಮೆಂಟ್ ಟೈಮ್ ಯಾರಾದ್ರೂ ಕೊಡ್ತಾರಾ? ಕೊಡ್ತಾರಾ ಹೇಳಿ? ಟೈಮ್ ತುಂಬಾ ಪ್ರೀಶಿಯಸ್ ಇದೆ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ 1 ಇಯರ್ ಅಲ್ಲಿ ತುಂಬಾ ಸ್ಟ್ರಗಲ್ ಮಾಡಿ. ಸರ್ ಚಿಗುರು ಇನ್ಸ್ಟಿಟ್ಯೂಟ್ ಅಲ್ಲಿ ಸರ್ ಏನಿದಾರೆ, ಅವ್ರು ಏನ್ ಹೇಳ್ತಾರೆ ಎಲ್ಲ ಚೆನ್ನಾಗಿ ಕೇಳ್ಕೊಂಡು ನೆಕ್ಸ್ಟ್ 1 ಇಯರ್ ಅಲ್ಲಿ ಇರೋ ಬರೋ ನೋಟಿಫಿಕೇಶನ್ಸ್ ಏನಿದೆ ಅಷ್ಟು ರಿಕ್ರೂಟ್ಮೆಂಟ್ ಅಲ್ಲಿ ಪ್ರತಿ ಈಚ್ ಅಂಡ್ ಎವ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ಅಟ್ಲೀಸ್ಟ್ 1 ಲಕ್ಷ ವೇಕೆನ್ಸಿ ಕಾಲ್ ಆಗ್ಬೇಕು. ಆ ನೋಟಿಫಿಕೇಶನ್ಸ್ 1 ಲಕ್ಷ ನೋಟಿಫಿಕೇಶನ್ಸ್ ಆಗ್ಬೇಕು ಅಂದ್ರೆ ನೀವೆಲ್ಲ ಒಗ್ಗಟ್ಟಾಗಿ ಒಂದಿನ ಶಾಂತಿಯುತ ಪ್ರತಿಭಟನೆಗೆ ಭಾಗವಹಿಸ್ಬೇಕು. ಭಾಗವಹಿಸ್ತೀರಾ? ಎಲ್ಲಿಂದ ಎಲ್ಲಿಗೆ? ಕೇಳಿಸಿಲ್ಲ. ಯಾವತ್ತು? 25ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮಧ್ಯಾಹ್ನದೊಳಗಡೆ ಮುಗಿಯುತ್ತೆ. ದಯವಿಟ್ಟು ಪ್ರತಿ ಒಬ್ರು ಪಾರ್ಟಿಸಿಪೇಟ್ ಮಾಡ್ಬೇಕು. ಆಗ್ಬೋದಾ? ನಿಮ್ ಜೊತೆ ಎಷ್ಟು ಜನ ಕರ್ಕೊಂಡ್ಬರ್ತೀರಾ? ಒಬ್ಬೊಬ್ರು. ನೀವು 5. ಆ? ಜೋರಾಗಿ ಹೇಳಿ. 100. ಎಲ್ಲಿರೋರು? PG ಇರೋರು ಅಷ್ಟು ಜನ ಕರ್ಕೊಂಡ್ಬರ್ತೀರಾ? ನಿಮ್ಮ ಕಾಲೋನಿ ಸರಿ, ಅಲ್ಲಿರೋರ್ನ ಕರ್ಕೊಂಡ್ಬರ್ಬೇಕು. ಓಕೆನಾ? ಇದು ತುಂಬಾ ಇಂಪಾರ್ಟೆಂಟು. ನಾನು ಡೈಲಿ ಪ್ರತಿಭಟನೆ ಮಾಡೋಕ್ಕಾಗಲ್ಲ, ಆಗುತ್ತಾ? ಓದೋದು ತುಂಬಾ important. Time is everything, correct ಅಲ್ವಾ? ಹಂಗಾಗಿ ನೀವು ಇವತ್ತು ಒಂದಿನ ನಿಮ್ಮ ಪ್ರೀಶಿಯಸ್ ಟೈಮ್ನ ನಿಮ್ದು ನಿಮ್ಮ ಸ್ನೇಹಿತರು ಎಲ್ಲರನ್ನೂ ಕರ್ಕೊಂಡು ಬಂದು ಈ ಒಂದು ಪ್ರತಿಭಟನೆ ಯಶಸ್ವಿ ಆಗ್ಬೇಕು. ಮಾಡ್ಬೋದಾ? ಓಕೆ, thanks time ಕೊಟ್ಟಿದ್ದಕ್ಕೆ ಚಿಗುರು ಇನ್ಸ್ಟಿಟ್ಯೂಟು ರಾಜೇಶ್ ಸರ್ಗೆ ಎಲ್ಲರೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ಹೇಳ್ತಾ, ಮತ್ತೆ ಚಿಗುರು ಇನ್ಸ್ಟಿಟ್ಯೂಟ್.